ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ನನ್ನೆಲ್ಲ ಬ್ಯೂಟಿಫುಲ್ ನೇಚರ್ ಸೋಲ್ಗಳಿಗೆ Nature Spirit nine at Kannada ಚಾನಲಿನ ಪರವಾಗಿ welcome ಅನ್ನ ಹೇಳ್ತಾ ಇದ್ದೀನಿ. ಇವತ್ತಿನ ದಿನದಲ್ಲಿ ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅಂದರೆ, ಈ ವಾರದಲ್ಲಿ ಅಂದರೆ ಮುಂದೆ ಬರ್ತಾ ಇರುವಂತಹ ವಾರ, ಮುಂದಿನ ಏಳು ದಿನಗಳಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿ ನಿಮ್ಮ ಬಗ್ಗೆ ಆಲೋಚನೆ ಮಾಡುವಂತಹ ರೀತಿ ಹೇಗಿರತ್ತೆ, ಮುಂದಿನ ಏಳು ದಿನಗಳಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿ ನಿಮ್ಮ ಬಗ್ಗೆ ಆಲೋಚನೆ ಮಾಡುವಂತಹ ರೀತಿ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಯಾಕೆ ಅನ್ನೋದಾದ್ರೆ, ಮನಸ್ಥಿತಿಗಳು ಎಲ್ಲವೂ ಕೂಡ ಬದಲಾವಣೆ ಆಗ್ತಾ ಇದ್ದಾಗ ಒಂದೇ ತರಹದ ಕಾನ್ಸ್ಟೆಂಟ್ ಆದಂತಹ ರೀತಿಯಲ್ಲಿ ಆಲೋಚನೆ ಮಾಡೋದಿಲ್ಲ. ಸೊ ಆಲೋಚನಾ ಲಹರಿಗಳಲ್ಲಿ ವ್ಯತ್ಯಾಸಗಳಿರತ್ತೆ. ಅದಕ್ಕೋಸ್ಕರವಾಗಿಯೇ ಈ ವಾರದಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿ ನಿಮ್ಮ ಬಗ್ಗೆ ಯಾವ ರೀತಿ ಆಲೋಚನೆಗಳನ್ನ ಮಾಡುವಂತಹ ಸಾಧ್ಯತೆಗಳಿದೆ ಅನ್ನೋದ್ರ ಬಗ್ಗೆ ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ಮತ್ತೆ ಇವತ್ತಿನ ದಿನದಲ್ಲಿ ನಿಮಗೆ ಲಕ್ಕಿ ಡಿಪ್ಪಿನಲ್ಲಿ ವಿಜೇತರ ಹೆಸರನ್ನ ಕೂಡ ನಾವು ಅನೌನ್ಸ್ ಮಾಡ್ತಾ ಇದ್ದೀವಿ. ಟೋಟಲ್ ಆಗಿ ಐವತ್ತೈದು ಜನರು ಟೋಟಲ್ ಆಗಿ ಐವತ್ತೈದು ಜನರು ಹೆಸರನ್ನು ನೋಂದಾವಣೆ ಮಾಡ್ಕೊಂಡಿದ್ದೀರಾ. ಐವತ್ತೈದು ಜನರ ಹೆಸರಿನ ಚೀಟಿಗಳು ಕೂಡ ಇಲ್ಲಿದೆ. ಮತ್ತೆ ಇದೆಲ್ಲವೂ ಕೂಡ ಸೊ ಪೆಂಡೆಂಟ್ ಇರ್ಬೋದು, tiger eye and rose quartz and abundance bracelet, tiger eye bracelet, moon star bracelet and career bracelet. ಇದೆಲ್ಲವೂ ಕೂಡ ಪೋಸ್ಟ್ಗೆ ರೆಡಿಯಾಗಿರುವಂತಹ ಬ್ರಾಸ್ಲೆಟ್ಸ್ಗಳು. ಸೊ ಇವತ್ತು ರಜಾ ಇರೋದ್ರಿಂದ ನಾಳೆ ಇವೆಲ್ಲವೂ ಕೂಡ ಪೋಸ್ಟಿಗೆ ಹೋಗ್ತಾ ಇದೆ. ಓಕೆ, ಸೊ ಈ ತರಹ ನಾನು ಯಾವ ಯಾವ ಬ್ರಾಸ್ಲೆಟ್ಗಳನ್ನ ಮಾಡ್ತಾ ಇದ್ದೀನಿ ಮತ್ತೆ ಹೇಗೆ ಹೇಗೆ ನಾವು ಪೋಸ್ಟ್ ಮಾಡ್ತಾ ಇದ್ದೀವಿ, ಯಾವ ಯಾವ ಪೋಸ್ಟಿಂಗ್ಗಳು ಬರ್ತಾ ಇದೆ ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ಅದೆಲ್ಲವೂ ಕೂಡ ಸೋಮವಾರದಲ್ಲಿ ಪೋಸ್ಟ್ ಆಗುವಂತಹದ್ದು, ಅದೆಲ್ಲವೂ ಕೂಡ ಆರ್ಡರ್ ಬಂದಿರುವಂತಹದ್ದು. ನೆಕ್ಸ್ಟ್, ನೀವು ರೀಡಿಂಗ್ಗಳನ್ನ ತಗೊಳ್ಳೋದಕ್ಕೆ ಮುಂಚಿತವಾಗಿ ಏನ್ ಮಾಡಬೇಕು? Please select your options. ನಿಮ್ಮ ಆಪ್ಷನ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ವೈಟ್ ಕಲರ್ ಇರುವಂತಹ ರಿಂಗ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ pile number one, pink colour ಇರುವಂತಹ ರಿಂಗ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ನಿಮಗೆ ಯಾವುದು ಈ ಎರಡು ರಿಂಗ್ಗಳಲ್ಲಿ ಅಟ್ರಾಕ್ಟ್ ಆಗುತ್ತೋ ಆ ರಿಂಗ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ವಾರದಲ್ಲಿ ನಿಮ್ಮ ಪರ್ಸನ್ ಹೇಗೆ ಆಲೋಚನೆಗಳನ್ನ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನೋಡ್ತಾ ಹೋಗೋಣ. ಓಕೆ, ಸೊ ಇದೆಲ್ಲವೂ ಓಕೆ, ರೀಡಿಂಗ್ ಅನ್ನು ನೋಡೋಣ. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದಾಗಿರುತ್ತೆ. Okay, so spirits please help ಮಾಡಿ ಸ್ಪಿರಿಟ್ಸ್. ಈ ವೈಟ್ ಕಲರ್ ರಿಂಗ್ ಅನ್ನ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದಾರೋ ಸೊ ಅವರ ಪ್ರೀತಿಯ ವ್ಯಕ್ತಿ ಆಲೋಚನೆ ಮಾಡುವಂತಹ ರೀತಿ ಈ ವಾರದಲ್ಲಿ ಹೇಗಿರತ್ತೆ? ಓಕೆ, ಸೊ ಪ್ರೀತಿಯ ಬಗ್ಗೆ ಆಲೋಚನೆಯನ್ನ ಮಾಡುವಂತಹ ರೀತಿ ಹೇಗಿರತ್ತೆ ಅನ್ನೋದಾದ್ರೆ ತುಂಬಾ ಹೈ ಸ್ಟ್ಯಾಂಡರ್ಡ್ ಆದಂತಹ ರೀತಿಯಲ್ಲಿ ಅವರು ಆಲೋಚನೆಗಳನ್ನ ಮಾಡುವಂತಹ ರೀತಿ ಇರುತ್ತೆ. ಪ್ರೀತಿಯನ್ನ ಕಳ್ಕೊಳ್ಳೋದಾಗ್ಲಿ, ಪ್ರೀತಿಯಲ್ಲಿ ಮೋಸ ಮಾಡೋದಾಗ್ಲಿ, ಅಸಮಾಧಾನ ಮಾಡೋದಾಗ್ಲಿ, ಇದ್ಯಾವುದೂ ಕೂಡ ಅವರ ಮನಸ್ಥಿತಿಗಳಲ್ಲಿ ಇಲ್ಲ. ಪ್ರೀತಿಯನ್ನ ಉಳಿಸ್ಕೋಬೇಕು ಮತ್ತು ಸ್ಟ್ಯಾಂಡರ್ಡ್ ಆದಂತಹ ರೀತಿಯಲ್ಲಿ ಯೋಚನೆಗಳನ್ನ ಮಾಡಿ ಮೂವನ್ನ ತಗೋಬೇಕು ಅನ್ನುವಂತಹ ಆಲೋಚನೆಗಳಲ್ಲಿ ಇರ್ತಾರೆ. ಮತ್ತೆ ಚೆರಿಯಟ್ ಕಾರ್ಡ್ ಬಂದಿರೋದ್ರಿಂದ ತುಂಬಾ ಪ್ರೆಸೆಂಟಬಲ್ ಆದಂತಹ ಒಂದು ಸಕ್ಸಸ್ಫುಲ್ ಆದಂತಹ ಪ್ರೀತಿಯ ಕಡೆಗೆ ಹೆಚ್ಚು ಗಮನವನ್ನ ಕೊಡ್ತಾ ಇರುವಂತಹದ್ದು ರೆಪ್ರೆಸೆಂಟ್ ಆಗ್ತಾ ಇದೆ. ಸೊ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಆ ಅವರು ಆಲೋಚನೆಗಳನ್ನ ಮಾಡುವ ರೀತಿ ಹೇಗಿರತ್ತೆ ಅಂದ್ರೆ ಒಂದು ಹೈ ಸ್ಟ್ಯಾಂಡರ್ಡ್ ಆದಂತಹ ರೀತಿಯಲ್ಲಿ ಆಲೋಚನೆಗಳನ್ನ ಮಾಡುವಂತಹದ್ದು ಮತ್ತೆ ಪ್ರೆಸೆಂಟಬಲ್ ಆದಂತಹ ಮತ್ತು ಸಕ್ಸಸ್ಫುಲ್ ಆದಂತಹ ಪ್ರೀತಿಯ ಬಗ್ಗೆ ಆಲೋಚನೆಗಳನ್ನ ಮಾಡುವ ರೀತಿಯಲ್ಲಿ ಇರತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಮತ್ತಷ್ಟು ಕಾರ್ಡ್ಗಳನ್ನ ನೋಡ್ತಾ ಹೋಗೋಣ. ಓಕೆ, ಸೊ ಮತ್ತೆ ಒಂದು ಸಾಲಿಡ್ ಆದಂತಹ ಮತ್ತೆ ಒಂದು ಸೆಲ್ಫ್ ಸಫಿಶಿಯಂಟ್ ಆದಂತಹ ಪ್ರೀತಿ, ಅಂದ್ರೆ ಸಮಾಧಾನವಾಗಿರ್ಬೇಕು, ಸಂತೋಷವಾಗಿ ಇರಬೇಕು, ಪ್ರಾಕ್ಟಿಕಲ್ ಆಗಿ ಪ್ರೀತಿಯ ವಿಚಾರದಲ್ಲಿ ಯೋಚನೆಗಳನ್ನ ಮಾಡಬೇಕು ಅನ್ನುವಂತಹ ರೀತಿಯಲ್ಲಿ ಮುಂದುವರಿಕೆಗಳನ್ನ ಮಾಡುವಂತಹದ್ದು ಜಾಸ್ತಿ ಇರುತ್ತೆ. ಸ್ಟ್ರಿಕ್ಟ್ ಆಗಿರ್ತಾರೆ, ಇರಲ್ಲ ಅಂತಲ್ಲ, ತುಂಬಾ ಸ್ಟ್ರಿಕ್ಟ್ ಆಗಿ ಆಲೋಚನೆಗಳನ್ನ ಮಾಡ್ತಾರೆ ಮತ್ತೆ ಪ್ರೀತಿಯನ್ನು ಉಳಿಸ್ಕೊಳ್ಳೋ ಕಡೆಗೂ ಕೂಡ ಗಮನವನ್ನ ಕೊಡ್ತಾ ಇರ್ತಾರೆ. ತುಂಬಾ ಒಂದು ರೀತಿಯಲ್ಲಿ ಆ ಒಂದು ಪ್ರಾಕ್ಟಿಕಲ್ ಆಗಿ ಪ್ರೀತಿಯ ವಿಚಾರದಲ್ಲಿ ಆಲೋಚನೆಗಳನ್ನ ಮಾಡುವಂತಹದ್ದು, ಒಂದು ಪ್ಯಾಷನಬಲ್ ಆದಂತಹ ರೀತಿಯಲ್ಲಿ ಪ್ರೀತಿಯನ್ನ ನೋಡುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಎಲ್ಲಿಯೂ ಪ್ರೀತಿಯ ವಿಚಾರದಲ್ಲಿ ಅಸಮಾಧಾನ ಇಲ್ಲ, ಸಂತೋಷ ಇಲ್ಲ, ಪ್ರೀತಿಯನ್ನು ಉಳಿಸ್ಕೊಳ್ಳೋದು, ಅದರಲ್ಲಿ ಎಂಜಾಯ್ಮೆಂಟ್ ಮಾಡುವ ಕಡೆಗೆ ಹೆಚ್ಚು ಗಮನವನ್ನ ಕೊಡ್ತಾ ಇರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ಹೊಸ ವರ್ಷದಲ್ಲಿ ಹೊಸ ಬದಲಾವಣೆಗಳನ್ನ ಮಾಡ್ಕೊಳ್ಳುವಂತಹದ್ದು. ಹೊಸ ವರ್ಷ ಬರ್ತಾ ಇದೆ, ಒಂದು ಪ್ರೆಸೆಂಟಬಲ್ ಆದಂತಹ ರೀತಿಯ ಗಿಫ್ಟ್ ಅನ್ನು ಕೊಡುವಂತಹದ್ದು ಇರ್ಬೋದು, ಅಥವಾ ಒಂದು ಪ್ರೆಸೆಂಟಬಲ್ ಆದಂತಹ ರೀತಿಯಲ್ಲಿ ಒಂದು ಕ್ಯೂರಿಯಾಸಿಟಿ ಇರುವಂತಹ ಪ್ಲೇಸ್ಗಳಿಗೆ ಕರ್ಕೊಂಡು ಹೋಗೋದಿರ್ಬೋದು, ಅಥವಾ ಗಿಫ್ಟ್ಗಳನ್ನ ಕೊಡೋದಿರ್ಬೋದು. ಈ ತರಹದ ಹಲವಾರು ಆಲೋಚನೆಗಳನ್ನ ಮಾಡ್ತಾ ಇರುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. Okay, go to the next pile number two. ಯಾರೆಲ್ಲ ಪಿಂಕ್ ಕಲರ್ ಇರುವಂತಹ ರಿಂಗ್ ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ, ಸೊ ಈ ವಾರದಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿ ಆಲೋಚನೆ ಮಾಡುವಂತಹ ರೀತಿ ಹೇಗಿರತ್ತೆ ಅನ್ನೋದ್ರ ಬಗ್ಗೆ ತಗೋತಾ ಇದ್ದೀನಿ. ಓಕೆ.
So spirits, please help ಮಾಡಿ ಸ್ಪಿರಿಟ್ಸ್. Very good. Okay, ಇನ್ನೊಂದು ಕಾರ್ಡ್ ಕೊಡಿ ಸ್ಪಿರಿಟ್ಸ್ ಪೈಲ್ ನಂಬರ್ ಟೂ ಅವರಿಗೆ. ಓಕೆ, ಸೊ ಪ್ರೀತಿಯ ವಿಚಾರದಲ್ಲಿ ಹೀಲ್ಡ್ ಆಗಬೇಕು, ಎಲ್ಲವನ್ನ ಸರಿ ಮಾಡ್ಕೋಬೇಕು ಅನ್ನುವಂತಹ ಪ್ರಯತ್ನಗಳನ್ನ ಪ್ರೀತಿಯ ವಿಚಾರದಲ್ಲಿ ಇಬ್ಬರಲ್ಲಿ ಒಬ್ಬರು ಮಾಡ್ತಿರ್ತೀರ. ಆದ್ರೆ ನಿಮ್ಮ ಪರ್ಸನ್ಗಳು ಆಲೋಚನೆ ಮಾಡುವಂತಹ ರೀತಿ ಹೇಗಿರುತ್ತೆ ಅಂದ್ರೆ, ಪ್ರೀತಿಯಲ್ಲಿ ರೀಕನೆಕ್ಟ್ ಆಗಬೇಕು, ಪ್ರೀತಿಯ ವಿಚಾರದಲ್ಲಿ ಫುಲ್ಫಿಲ್ಮೆಂಟ್ಗಳು ಇರಬೇಕು ಅನ್ನುವಂತಹ ಆಲೋಚನೆಗಳನ್ನ ಮಾಡ್ತಾರೆ. ಆದ್ರೆ ಪ್ರೀತಿಯ ವಿಚಾರದಲ್ಲಿ ಯಾಕೋ ಕ್ಲಾಶಸ್ಗಳು ಮತ್ತು ಡಿಸ್ಅಗ್ರಿಮೆಂಟ್ಸ್ಗಳಾಗುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಅವರೇ ಮುಂದೆ ಬರ್ತಾ ಇದ್ರು ಕೂಡ ಕೆಲವೊಬ್ರು ಮಾತ್ರ ಆ ಪ್ರೀತಿಯನ್ನ ಒಪ್ಕೊಳ್ಳೋದಕ್ಕೆ ನೀವುಗಳೇ ರೆಡಿ ಇರೋದಿಲ್ಲ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಎಷ್ಟೋ ವಿಚಾರಗಳಲ್ಲಿ ಕ್ಲಾಶಸ್ಗಳಾಗುವಂತಹದ್ದಿರ್ಬೋದು, ಅಥವಾ ಈ ಪ್ರೀತಿಯೇ ಬೇಡ ಅನ್ನುವಂತಹ ಮನಸ್ಥಿತಿ ನಿಮಗೆ ಬರುವಂತಹದ್ದಿರ್ಬೋದು, ಆ ರೀತಿ ಆಗುವ ಸಾಧ್ಯತೆಗಳಿರುತ್ತೆ. ಆದ್ರೆ ನಿಮ್ಮ ಪರ್ಸನ್ಗಳು ಮಾತ್ರ ಪ್ರೀತಿಯನ್ನ ಉಳಿಸ್ಬೇಕು, ಅದರ ಕಡೆಗೆ ಹೀಲ್ ಆಗುವ ಕಡೆಗೆ ಹೆಚ್ಚು ಗಮನವನ್ನ ಕೊಡಬೇಕು, ರೀಯೂನಿಯನ್ ಅನ್ನ ಮಾಡ್ಕೋಬೇಕು ಅನ್ನುವಂತಹ ಆಲೋಚನೆಗಳನ್ನ ಮಾಡ್ತಾ ಇರುವಂತಹ ಸಾಧ್ಯತೆಗಳಿದೆ. ನಿಮ್ಮ ಪರ್ಸನಿನ ಕಡೆಯಿಂದ ಯಾವುದೇ ರೀತಿಯ ಆ ಒಂದು ರೀತಿಯ ಹೀಲ್ಡ್ ಆಗುವಂತಹ ವಿಚಾರಗಳಲ್ಲಿ ಬೇಡ ಅನ್ನುವಂತಹ ಮನೋಭಾವಗಳು ಇಲ್ಲ. ಆದ್ರೆ ನಿಮ್ಮ ಕಡೆಯಿಂದ ಯೂನಿವರ್ಸಿನಲ್ಲಿ ಕೆಲವೊಬ್ರು ಮಾತ್ರ ರಿಜೆಕ್ಷನ್ ಅನ್ನು ಮಾಡುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಒಟ್ಟಿನಲ್ಲಿ ಪ್ರೀತಿಯ ವ್ಯಕ್ತಿಗೆ ಆಲೋಚನೆ ಮಾಡುವಂತಹ ರೀತಿ, ಮತ್ತೆ ಮಾತಾಡಿಸ್ಬೇಕು, ಅವ್ರ ಹತ್ರ ಪ್ರೀತಿಯ ವಿಚಾರಗಳ ಬಗ್ಗೆ ಹಲವಾರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಾಗಿರೋದನ್ನ ಸರಿ ಮಾಡ್ಕೋಬೇಕು ಅನ್ನುವಂತಹ ರೀತಿಯ ಮೂವ್ಗಳನ್ನ ತಗೊಳ್ಳುವಂತಹ ಆಲೋಚನೆಗಳಲ್ಲಿ ಇದ್ದಾರೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಮುಂದಿನ ಏಳು ದಿನಗಳಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿ ಆಲೋಚನೆ ಮಾಡುವಂತಹ ರೀತಿ ನಿಮ್ಮ ಬಗ್ಗೆ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ರೀಡಿಂಗ್ ಆಗಿರುತ್ತೆ. ಓಕೆ, ಸೊ ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ take care, bye. Go to the next go to the next ಏನೋ ಲಕ್ಕಿ ಡಿಪ್. ಸೊ ಲಕ್ಕಿ ಡಿಪ್ಪಿಗೆ ಸುಮಾರು ಜನರು ಕಾಮೆಂಟ್ ಸೆಕ್ಷನ್ ಅಲ್ಲಿ ನಿಮ್ಮ ಹೆಸರುಗಳನ್ನ ನೋಂದಾವಣೆ ಮಾಡ್ಕೊಂಡಿದ್ದೀರಾ. ಒಟ್ಟು ಟೋಟಲ್ ಆಗಿ ಐವತ್ತೈದು ಜನರು ನಿಮ್ಮ ಹೆಸರುಗಳ ನೋಂದಾವಣಿಯನ್ನ ಮಾಡ್ಕೊಂಡಿದ್ದೀರಾ. ಸೊ ಇಲ್ಲಿ ಐವತ್ತೈದು ಜನರ ಹೆಸರು ಕೂಡ ಇದೆ.
ಇದೆಲ್ಲವೂ ಕೂಡ ಐವತ್ತೈದು ಜನರ ಹೆಸರು ಕೂಡ ನೋಂದಾವಣೆ ಆಗಿರುವಂತಹದ್ದು, ಮತ್ತೆ ನಾನು ಬರೆದಿಟ್ಟಿರುವಂತಹದ್ದು. ಆ ಹೆಸರುಗಳು ಯಾವ್ದ್ಯಾವ್ದು, ಐವತ್ತೈದು ಜನರ ಹೆಸರುಗಳು ಯಾವುದು ಅನ್ನೋದಾದ್ರೆ Radha, Asha C, Chitra, Sangeetha, Supreetha, Aishwarya Pramod, Jyothikala H N, Megha Radhakrishna, Vinayak Reddy I, Prabhavathi V, Mallikarjuna B, Rajanandini, Nagaratna K, Madhushree, Saritha, Shruti M, Vikram, Rajani, Mohan Kumari, Chikkaraju, Narasimharaju, H C Manjula, Ningannagowda, Manjula R, Nagalakshmi Sridhar, Shobha K R Pete, Vijayalakshmi, Rajani, Sangeetha, Gangadharaiah Huli, Lakshmi, Suvarna Swaru, Premalatha, Tejas N Raju, ಇದು ಒಂದೇ ಹೆಸರು, Mohan Kumari, Jagadish K B, Rajeshwari, Saroja, Anil Kumar Talwar, Deepika, Siddhesh, Shailaja M, Rajeshwari Tirupati, Rudresh T C, Chitra T R, Yogeshwar M R, Shruti T R, Kalpana M R, Kamalamma Y S, Hemalatha T R, Nandita H S, Pushpalatha M R, Chikkaraju M, Prashanth Koppal, Soumya Anand, Sharada. ಇವರ ಇಷ್ಟು ಜನರ ಹೆಸರುಗಳು ಕಮೆಂಟ್ ಸೆಕ್ಷನ್ಸ್ ಅಲ್ಲಿ ಬಂದಿರುವಂತಹದ್ದು. ಫ್ರೀ ರೀಡಿಂಗಿಗೆ ಎಂಟ್ರಿ ತಗೊಂಡ್ ತಗೊಳ್ಳೋದಕ್ಕೋಸ್ಕರ ಹೆಸರುಗಳನ್ನ ನೋಂದಾವಣಿಯನ್ನು ಮಾಡ್ಕೊಂಡಿದ್ದಾರೆ. ಸೊ ಅಷ್ಟೂ ಜನರ ಹೆಸರು ಕೂಡ ಇಲ್ಲಿ ಇದೆ. ಓಕೆ, ಸೊ ಅಷ್ಟೂ ಜನರ ಹೆಸರನ್ನ ನಾವು ಸ್ಪಿರಿಟ್ಸ್ಗಳ ಮುಂದೆ ಇಟ್ಟು ತದನಂತರದಲ್ಲಿ ಸ್ಪಿರಿಟ್ಸ್ಗಳು ಯಾರನ್ನ ಆಯ್ಕೆ ಮಾಡ್ಕೋತಾರೆ ಅನ್ನೋದನ್ನ ನೋಡೋಣ. ಓಕೆ, ಸೊ ಯಾರಿಗೆಲ್ಲ ಬ್ರಾಸ್ಲೆಟ್ಸ್ನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ನಂಬರ್ ಅನ್ನ ತಗೊಂಡು ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಯಾವ ಸಮಸ್ಯೆ ಇದೆಯೋ ಅದಕ್ಕೆ ತಕ್ಕ ಹಾಗೆ ಬ್ರಾಸ್ಲೆಟ್ ಅನ್ನ ಪಡ್ಕೋಬಹುದಾಗಿರತ್ತೆ. ಓಕೆ, ಸೊ ಸ್ಪಿರಿಟ್ಸ್ ಇಲ್ಲಿ ಐವತ್ತೈದು ಜನರ ಹೆಸರುಗಳು ಇದೆ. ಈ ವಾರದಲ್ಲಿ ನೀವು ಯಾರನ್ನ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀರಾ ಸ್ಪಿರಿಟ್ಸ್? ಸೊ ಎಲ್ಲರೂ ಕೂಡ ಕರೆಕ್ಟ್ ಆಗಿ ಸ್ಪಿರಿಟ್ಸ್ಗಳ ಹತ್ರ ಕೇಳ್ಕೊಳ್ಳಿ, ನನ್ನ ಹೆಸರೇ ಬರ್ಲಿ ಅಂತ ಕೇಳ್ಕೊಳ್ಳಿ. ಆದ್ರೆ ಸ್ಪಿರಿಟ್ಸ್ಗಳು ಜೆನ್ಯೂನ್ ಆದಂತಹ ರೀತಿಯಲ್ಲಿ, ರಿಯಲ್ ಆದಂತಹ ರೀತಿಯಲ್ಲಿ ಸ್ಪಿರಿಟ್ಸ್ಗಳಿಗೆ ಯಾರು ತುಂಬಾ ಕನೆಕ್ಟ್ ಆಗ್ತಾರೋ ಅವರ ಹೆಸರನ್ನೇ ಅವರು ತಗೊಳ್ಳೋದು. ಓಕೆನಾ? ಸೊ ಒಂದರಿಂದ ಐದು ನಂಬರ್ ಅನ್ನ ನಾನು ಹೇಳ್ತಾ ಹೋಗ್ತೀನಿ, ನೀವು ಅಲ್ಲಿವರೆಗೂ ಪ್ರೇಯನ್ನ ಮಾಡಿ. Okay, one two three four and five. Okay, so spirits ಒಂದು ಹೆಸರನ್ನ ಕೊಡಿ ಸ್ಪಿರಿಟ್ಸ್. ತಗೊಳ್ಳೋಣ ಒಂದು ಹೆಸರು ಯಾರು ಅನ್ನೋದನ್ನ. ಓಕೆ, ಯಾರು ಸ್ಪಿರಿಟ್ಸ್ಗಳಿಗೆ ತುಂಬಾ ಆತ್ಮೀಯವಾಗಿ ಕನೆಕ್ಟ್ ಆಗಿದ್ದೀರಾ ಅನ್ನೋದನ್ನ ನೋಡೋಣ. ಓಕೆ, ಸೊ ಸ್ಪಿರಿಟ್ಸ್ ಒಂದು ಹೆಸರನ್ನ ತಗೊಂಡಿದ್ದೀನಿ. ಯಾರದು ಒಂದು ಹೆಸರು ಅಂದ್ರೆ ಸಂಗೀತ. ಸಂಗೀತ ಈ ವಾರದ ವಿಜೇತರಾಗಿದ್ದಾರೆ. ಕಂಗ್ರ್ಯಾಚುಲೇಷನ್ ಸಂಗೀತ ಅವರೇ, ನೀವು ನನ್ನ ಬಳಿಯಲ್ಲಿ ಒಂದು ಪ್ರಶ್ನೆಯ ಫ್ರೀ ರೀಡಿಂಗ್ ಅನ್ನ ಖಂಡಿತವಾಗಿಯೂ ನೀವು ಪಡ್ಕೋಬಹುದು. ಸೊ ನಿಮ್ಗೆ ಏನ್ ಸಮಸ್ಯೆ ಇದೆಯೋ ಅದನ್ನ ನೀವು ನನ್ನ ಹತ್ರ ಹೇಳ್ಕೊಂಡು ಆ ಪ್ರಶ್ನೆಗೆ ಒಂದು ರೀಡಿಂಗ್ ಅನ್ನ ನೀವು ತಗೋಬಹುದಾಗಿರತ್ತೆ. ಸೊ ಸಂಗೀತ ಅವರು ಈ ವಾರದ ವಿಜೇತರಾಗಿದ್ದಾರೆ. ಓಕೆ, ಸೊ ಮಿಕ್ಕೆಲ್ಲರೂ ಕೂಡ ಸ್ಪಿರಿಟ್ಸ್ಗಳ ಹತ್ತಿರ ನೀವು ಪ್ರೇಯನ್ನ ಮಾಡ್ತಾ ಇರ್ಬೇಕು. ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮ್ಮ ಹೆಸರನ್ನ ಮುಂದುವರಿಸ್ತಾ ಇರಿ. ಯಾವಾಗ ನೀವು ಕನೆಕ್ಟ್ ಆಗ್ತಿರೋ, ಕರೆಕ್ಟ್ ಆದಂತಹ ರೀತಿಯಲ್ಲಿ ಸ್ಪಿರಿಟ್ಸ್ಗಳಿಗೆ ಕನೆಕ್ಟ್ ಆಗ್ತಿರೋ ಆಗ ಖಂಡಿತವಾಗಿಯೂ ಅವರು ನಿಮ್ಮ ಹೆಸರನ್ನ ತಗೋತಾರೆ. ಸೊ ಲಕ್ಕಿ ಡಿಪ್ ಅನ್ನುವಂತಹದ್ದು ಇದು ನನಗೆ ಸಂಬಂಧಪಟ್ಟಿರುವಂತಹದ್ದು. ಅಂದ್ರೆ ಇದು ನಾನೇ ವಾಲಂಟಿಯರ್ ಆಗಿ ಒಂದನ್ನ ತೆಗೆಯೋದೇ ಆದ್ರೂ ಕೂಡ ಇಲ್ಲಿ ನನಗೆ ಎಲ್ಲಾ ಹೆಸರುಗಳು ಒಂದೇ. ಯಾರ ಹೆಸರು ಬಂದ್ರೂ ಕೂಡ ಅವರಿಗೊಂದು ಫ್ರೀ ರೀಡಿಂಗ್ ಅನ್ನ ಮಾಡೇ ಮಾಡ್ತೀನಿ. ಅಂತಹದ್ರಲ್ಲಿ ಈ ವಾರದಲ್ಲಿ ವಿಜೇತರಾಗಿರುವಂತಹವರು ಸಂಗೀತ. ಸಂಗೀತ ಅವರೇ, ನೀವು ಯಾವಾಗ ಬೇಕಾದ್ರೂ ನನ್ನ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಒಂದು ಫ್ರೀ ರೀಡಿಂಗ್ ಅನ್ನ ಪಡ್ಕೋಬಹುದು ಅಂತ ಹೇಳ್ತಾ ನಾನು ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಓಕೆ, ಈ ತರಹದ ಕೆಲವೊಂದು ರೀತಿಯ ಒಂದು ಫಾರ್ವರ್ಡ್ ಮೂಮೆಂಟ್ಸ್ಗಳು Naturespirit nine at Kannada channel ಅಲ್ಲಿ ಬರ್ತಾ ಇರೋದು ನಿಮ್ಗೆ ಇಷ್ಟ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಫಟ್ ಅಂತ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ನಿಮಗೂ ಟೇಕಿಂಗ್ ಬಾಯ್.